ಕಣ್ಣು ಮುಚ್ಚಿಯು ಬೆಳಕಿದೆ, ಹೆಜ್ಜೆ ಇಡದೆ ಹಾರಿದೆ. ನನ್ನ ಒಳಗೀಗ ನಾನಿಲ್ಲ ಏನಾದೆನಾ, ನೀನೆ ನಾನೇನ ನಿನ್ನೊಳಗೆ ನೀರಾದೆನಾ.
ಹ್ಞೂ, ಎಲ್ಲ ಸ್ಟ್ರೈಟ್ ಸ್ಟ್ರೈಟ್ ಅಂತಲೇ ಕರ್ಕೊಂಡು ನಡಿ. ಲೋ ರಮೇಶ, ಏನೋ ನೀನು.
ಎಲ್ಲ ಸರ್ಕಲ್ ಬರ್ತತೆ.
ಓಕೆ ಓಕೆ ರಮೇಶ, ನೀನು ಹೇಳ್ದಂಗೆ ಹೋಗ್ತಾ ಇದ್ದೀನಿ ರಮೇಶ.
ನೋಡ್ತತೆ ಯಾರ. Mysore 2-3 ದಿನ ಓಡಾಡಿದ್ದೇನಂತೆ ನಾನು.
ಯಾಕೆ ಓಡಾಡಿದ್ದೆ? ಸೊ ಈ ಅಣ್ಣ ಬರ್ತಾ ಇದ್ದಾನೆ. ಏನಾದು ರಮೇಶ ಲೇ?
ಸ್ಟ್ರೈಟಾಗಿ ಹೋಗೋಣ. ಇದು ಇದಾಗುತ್ತೆ, ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು.
ಹೋಗ್ತೀನಿ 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 ಹೋಗ್ತೀನೋ ಹೋಗ್ತೀನೋ ಹೋಗ್ತೀನೋ. ನಾವು ಪಾರ್ಕಿಂಗ್ ಏನು ಇಷ್ಟೊಂದು ವೆಹಿಕಲ್ ಬಂದವೆ? ಹಾಂ,
ನಿನ್ನ ಪ್ಯಾಲೇಸ್ ಮುಂದೆ ಹಚ್ನೆ ಹೋಗ್ತೀಯ ನೋಡು.
ಅಲ್ಲ ಗೊತ್ತಾಯ್ತು, ಇಷ್ಟೊಂದು ವೆಹಿಕಲ್ಲ.
ಹ್ಞೂ, ವೀಕೆಂಡ್ ಕಣ.
ಅಬ್ಬಬ್ಬಬ್ಬಬ್ಬಬ್ಬ, ಏನೋ ಇದು. ಸ್ನೇಹಿತರೆ ನೋಡಿ, ನಮ್ಮ Mysore ಪ್ಯಾಲೇಸ್ ಇದು.
ನಮ್ಮ Mysore ಅರಮನೆ ನಗರಿ Mysore.
ಅರಮನೆ ನಗರಿ Mysore. ಬೈಕೆಲ್ಲಿ, ಬೈಕ್ ಪಾರ್ಕಿಂಗ್ ಎಲ್ಲಿ?
ಮುಂದೆ ಇಲ್ಲೆಲ್ಲ ಲೆಫ್ಟ್ಗೆ ಎಳ್ಕೊಳಕ್ ಗೊತ್ತಾಗಲ್ಲ. ವೆಹಿಕಲ್ ನಾನು ಎತ್ತಿಲ್ಲ. ಮುಂದೆ ಹೋಗು, ಮುಂದೆ ಹೋಗು. ಇವೆಲ್ಲಂದ್ರಲ್ಲಿ ಎಳ್ಕೊಳಕ್ ಆಗಲ್ಲ ಕಣ, ಸುಮ್ಮನೆ ಅಂತ ಹೇಳ್ಬಿಡ್ತಾರೆ, ಫೈನ್ ಹಾಕ್ಬಿಡ್ತಾರೆ.
ಲೋ ಮುಂದೆಲ್ಲ ಜಾಗ ಇಲ್ಲ ಕಳ್ಳ,
ಏ ಐತೆ ಅಲ್ಲ, ಇಲ್ಲೆಲ್ಲ ಮುಂದೆ ಎಲ್ಲ ಪಾರ್ಕಿಂಗ್ ಏರಿಯಾ ಐತೆ.
ಪಾರ್ಕಿಂಗ್ ಒಳಗಡೆ ಬಿಡಲ್ಲ ಅನ್ಸತ್ತೆ ಇವಾಗ.
ಏ ಬಿಡ್ತಾರೆ
ತಿರ್ಗಿ ಅಲ್ಲಿಂದ ನಾವು ಫ್ರಂಟಿಗೆ ನಡ್ಕೊ ಬರ್ಬೇಕಾ ಏನೋ?
ಇಲ್ಲಿ ಇಲ್ಲಿ ಇಲ್ಲೇ ಅಂದ್ರೆ ಎಂಟ್ರಿ.
ಯೋ ಅಲ್ಲ ಕಣೋ, ಅಲ್ಲಿಗೆ ನಡ್ಕೊಂಬರ್ಬೇಕಲ್ಲ ತಿರ್ಗಿ ನಾವು.
ಹ್ಞೂ, ಇಲ್ಲ ಆಸೆ ಬರಬೇಕು. ಯಾಕೆ ಹಿಂಗೆ ಬರ್ಬೋದು ಹೇಳು?
ಅಲ್ಲ, ಅಲ್ಲಿ ಗೇಟ್ ಹತ್ರ, ಮೇನ್ ಗೇಟ್ ಹತ್ರ ನಡ್ಕೊಂಬರ್ಬೇಕಲ್ಲ
ಇಲ್ಲೆಲ್ಲ ಲೆಫ್ಟ್ ಬರ್ಬೋದು.
ರೈಟ್ಗ.
ಇಲ್ಲಿ ಸರ್ಕಲಾಗಿ ಉಳ್ಕೊಂಡು ಅಲ್ಲಿ ಮುಂದೆ ಒಳಗೆ ಪಾರ್ಕಿಂಗ್ ಹೋಗೋಣ.
ಸ್ಲಾಟ್ ಒಳಗೆ
ರೈಟ್ಗಾ?
ಅಲ್ಲಿ ಮುಂದೆ ಸ್ಟ್ರೈಟಿಗೆ ಬನ್ನಿ.
ಪಾರ್ಕಿಂಗು?
ಹಾಂ, ಪಾರ್ಕಿಂಗ್ ಆ ಕಡೆ ಎಲ್ಲ ಮಾಡಬೇಕು.
ಪಾರ್ಕಿಂಗ್ ಎಲ್ಲಿ?
ಒಳಗಡೆ ಅನ್ಸುತ್ತೆ, ಒಳಗೆ ಇಲ್ಲಿ ಮುಂದೆ ಒಳಗಡೆ ಪಾರ್ಕಿಂಗ್
ಇಲ್ಲಿಲ್ವಾ ಸರ್? ಓ, ಮುಂದೆ ಮುಂದೆ ಹೋಗ್ರಿ ಅಂದರು.
ಏನಂತೆ
ಇಲ್ಲೆಲ್ಲ ಕ್ಲೋಸ್ ಆಗಿರ್ಬೇಕಣ, ಅದಕ್ಕೆ ಅಲ್ಲಿ ಕಳಿಸ್ತಾ ಇರೋದು.
ನೋಡು, ಮುಳ್ಳಂದ್ರಲ್ಲಿ ಹಾಕಕ್ಕಾಗಲ್ಲ ಕಣೋ.
ಒಳಗೆ ಬಿಡಲ್ಲ ಕಳ್ಳ ಇಲ್ಲಿ. ಕೇಳಿಲ್ಲ ಯಾರಿಗನ್ನ, ಒಳಗೆ ಬಿಡಲ್ಲ ಅನ್ಸುತ್ತೆ ಕಣೋ. ಹೋಗೋಣ,
ಏ ಇರು ಕೇಳೋಣ.
ಕೇಳಿ ಇವ್ರಿಗೆ, ಅಂಗಡಿಯವ್ರಿಗೆ ಕೇಳು. ಇಲ್ಲಿ ಯಾರೋ ದೇವಸ್ಥಾನಕ್ಕೆ ನಿಲ್ಸೋರಲ್ಲ, ಕೇಳು, ಬೇಗ ಬೇಗ ಕೇಳಬೇಕು. ಸೊ ಇಲ್ಲಿ ಪಾರ್ಕಿಂಗ್ದು ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ರಮೇಶ ಕೇಳೋಕೆ ಹೋಗಿದ್ದಾನೆ, ಏನೋ ಹೇಳ್ತಾ ಇದ್ದಾರೆ, ನೋಡಿ ಏನು ಹೇಳ್ತಾರೆ. ಹೌದಾ? ಸೊ ಹೇಳಿದ್ರು ಅನಿಸುತ್ತೆ ನೋಡ.
ಟೂ ವೀಲರ್ ಹಾಕ್ಬೋದಂತೆ. ದೊಡ್ಡ ಗಾಡಿಗಳು ಆದ್ರೆ ಹೋಗ್ಬಿಡಿಸ್ತಾರೆ.
<laughs> ಅಲ್ಲ, ನಾವು ಅಲ್ಲೇ ಹಾಕಿದರೆ ಫ್ರಂಟಿಂದ ಬರ್ಬೋದಿತ್ತು ಒಳಗೆ, ಅಲ್ಲಿ ಮೇನ್ ಗೇಟಿಂದ.
ಎಲ್ಲಿ ಅಲ್ಲ ಬಿಡಲ್ಲ ನಮ್ಗೆ.
ಅದರಿಂದ ಪೇಂಟ್ ಏನು ಮಾಡಿಲ್ವಲ್ಲ ಅಲ್ಲಿ ಯಾಕೆ?
ಅದು ಅವತ್ತಿಂದ ನಾವು ಐತೆ ಹಂಗೆ.
ನಡೆಯುವುದು ಜವಾಬ್ದಾರಿಯಾಗಿರುವುದರಿಂದ ಪ್ರವಾಸಿಗರು ಅರಮನೆಯ ಆವರಣದಲ್ಲಿ ಸಾರ್ವಜನಿಕ ರಜೆಗಳನ್ನು ಹೊರತುಪಡಿಸಿ ಸೋಮವಾರದಿಂದ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮದ ಕನ್ನಡ ಅವತರಣಿಕೆಯನ್ನ ಹಾಗೂ ಗುರುವಾರದಿಂದ ಶನಿವಾರದವರೆಗೆ ಪ್ರತಿದಿನ ರಾತ್ರಿ 7ರಿಂದ 8 ಗಂಟೆಯ ತನಕ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮದ ಇಂಗ್ಲಿಷ್ ಅವತರಣಿಕೆಯನ್ನ ವೀಕ್ಷಿಸಬಹುದು. ವರಾಹದ್ವಾರದ ಟಿಕೆಟ್ ಕೌಂಟರ್ನಲ್ಲಿ ಮಾತ್ರ ಸಂಜೆ 6:30ರ ನಂತರ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ.